ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Poornima heggade. ನಾನು ಕಳೆದ ವಿಡಿಯೋದಲ್ಲಿ ಟಿ ಇ ಟಿ ಎಕ್ಸಾಮಲ್ಲಿ ಯಾವ್ಯಾವ ಪ್ಯಾಟ್ರನ್, ಯಾವ ಥರ ಇರುತ್ತೆ ಪ್ಯಾಟ್ರನ್ನು, ಏನೇನು ಪೇಪರ್ ಸೆಕ್ಷನ್ ಇರುತ್ತೆ ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಒಂದಷ್ಟು ಏನು ಮಿಸ್ಟೇಕ್ಸ್ ಇತ್ತು, ಅದಕ್ಕೆ ಆ ವಿಡಿಯೋನ ಡಿಲೀಟ್ ಮಾಡಿ ಈಗ ಮತ್ತೆ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಷಯಕ್ಕೆ ಬಂದ್ಬಿಡುವ. K R twenty K R T E T twenty twenty four ಈ ಎಕ್ಸಾಮ್ನ ಕ್ವೆಶನ್ paper pattern ಹೇಗಿರುತ್ತೆ ಅಂತ ಅನ್ನೋದು ಇವತ್ತಿನ ವಿಷಯ. ಸ್ಟ್ರೇಟಾಗಿ ವಿಷಯಕ್ಕೆ ಬರೋದಾದರೆ ಇಲ್ಲಿ ನಿಮಗೆ ಎರಡು ಪೇಪರ್ ಇರುತ್ತೆ, paper one and paper two. ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಕಾಮನ್ ಏನಂದರೆ, ಎರಡೂ ಪ್ರಶ್ನೆ ಪತ್ರಿಕೆ ನಿಮಗೆ ಎರಡೂವರೆ ಗಂಟೆಗಳ ಕಾಲ, ಅಂದರೆ ನೂರ ಐವತ್ತು ನಿಮಿಷಗಳ ಕಾಲ ಇರುತ್ತೆ. ಎರಡಕ್ಕೂ ಟೈಮಿಂಗ್ ಸೇಮ್ ಇರುತ್ತೆ. ಎರಡೂ ಪ್ರಶ್ನೆ ಪತ್ರಿಕೆಗಳಿಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಇದು ಗಮನದಲ್ಲಿರಬೇಕು. ಬೇರೆ ಕೆಲವು ಎಕ್ಸಾಮ್ಗಳಿಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಆದರೆ ಟಿ ಇ ಟಿಗೆ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಮಾಡೋದಿಲ್ಲ. ಅಂದರೆ ನಿಮ್ಮ ಪ್ರಶ್ನೆಗೆ ಪ್ರಶ್ನೆಗೆ ಉತ್ತರ ತಪ್ಪಿದರೆ ಅಲ್ಲಿ ನೆಗೆಟಿವ್ ಮಾರ್ಕ್ ಮಾಡೋದಿಲ್ಲ ಅವರು. ನೀವು ಎಷ್ಟು ಸರಿ ಉತ್ತರ ಕೊಟ್ಟಿರ್ತೀರೋ ಅಷ್ಟಕ್ಕೆ ಮಾರ್ಕ್ಸನ್ನು ಕನ್ಸಿಡರ್ ಮಾಡಲಾಗುತ್ತೆ. ಇನ್ನು ಕ್ವಶನ್ಸಿಗೆ ಬರೋದಾದರೆ ಬರೋಬ್ಬರಿ ನೂರ ಐವತ್ತು ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೂ ಒಂದೊಂದು ಅಂಕ ಇರುತ್ತೆ. ಹಾಗಾಗಿ ಟೋಟಲಿ ನೂರ ಐವತ್ತು ಅಂಕಗಳು paper one, paper two ಎರಡಕ್ಕೂ ಇರುತ್ತೆ. ಮತ್ತು ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಮುಂಚೆನೇ ಹೇಳಿದ್ದೀನಿ. ಮತ್ತು ಡ್ಯೂರೇಷನು ಎರಡೂವರೆ ಗಂಟೆಗಳ ಕಾಲ, ಅಂದರೆ ನೂರ ಐವತ್ತು ನಿಮಿಷಗಳ ಕಾಲ ಇರುತ್ತೆ. ಈಗ ಪೇಪರ್ನ ಸೆಕ್ಷನಿಗೆ ಬಂದ್ಬಿಡುವ. paper 1 ಸೆಕ್ಷನಲ್ಲಿ ಐದು ಸೆಕ್ಷನ್ಸ್ ಇರುತ್ತೆ. ಒಂದು child development and pedagogy. ಈ ಸೆಕ್ಷನ್ ಏನಿದೆ child development and pedagogy ಮೂವತ್ತು ಮಾರ್ಕ್ಸಿಗಿರುತ್ತೆ. ಇನ್ನು language one, language two ಎರಡೂ ಕೂಡ ಮೂವತ್ತು ಮೂವತ್ತು ಮಾರ್ಕ್ಸ್ ಇರುತ್ತೆ. ಮತ್ತು ನಾಲ್ಕನೇದು mathematics, ಐದನೇದು E V S, environmental studies, ಪರಿಸರ ಅಧ್ಯಯನ, ಪರಿಸರ ವಿಜ್ಞಾನ ಅಂತ ಕರಿತೀವಲ್ಲ ಅದು. ಮತ್ತೆ ಹೇಳ್ತೀನಿ, child development and pedagogy, language one, language two, maths and E V S. ಇದು ಕಂಪಲ್ಸರಿ. ನೀವು ಸೈನ್ಸ್ ಟೀಚರ್ ಆದರೂ ಆಗಲಿ ಅಥವಾ ಸೋಷಿಯಲ್ ಟೀಚರ್ ಆದರೂ ಆಗಲಿ, ಪೇಪರ್ ಒನ್ನಲ್ಲಿ ಇದು ಎಲ್ರಿಗೂ ಕಾಮನ್ ಇರುತ್ತೆ, ಇದನ್ನು ಬರೀಲೇಬೇಕಾಗತ್ತೆ. ಇನ್ನು ಪೇಪರ್ ಟೂಗೆ ಬಂದರೆ ಇದರಲ್ಲಿ ಸೇಮ್ ಡ್ಯೂರೇಷನ್ ಇರುತ್ತೆ, ಎರಡೂವರೆ ಗಂಟೆಗಳ ಕಾಲ ಬರೀಬೇಕು, ನೂರ ಐವತ್ತು ನಿಮಿಷಗಳು, ನೂರ ಐವತ್ತು ಪ್ರಶ್ನೆಗಳಿರ್ತವೆ, ನೂರ ಐವತ್ತು ಅಂಕ ಇರುತ್ತೆ. ಆದರೆ ಸೆಕ್ಷನ್ಗೆ ಬಂದಾಗ ನಿಮಗೆ first child development and pedagogy, language one, language two, maths ಜೊತೆಗೆ ಸೈನ್ಸ್ ಇರುತ್ತೆ. ಯಾರಿಗೆ? ಮ್ಯಾಥ್ಸ್ ಅಥವಾ ಸೈನ್ಸ್ ಟೀಚರ್ಸಿಗೆ.
ಯಾವುದ್ರ ಜೊತೆಗೆ child development and pedagogy language one and language two common ಇರುತ್ತೆ. ಇನ್ನೊಂದು ಸೆಕ್ಷನ್ನು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್, ಯಾರಿಗೆ? ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಟೀಚರ್ಸಿಗೆ. ಸೋಷಿಯಲ್ ಟೀಚರ್ಸಿಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಇರೋದಿಲ್ಲ, ಸೋಷಿಯಲ್ ಇರುತ್ತೆ. I think it's clear ಅನ್ಕೋತೀನಿ. ಮ್ಯಾಥ್ಸ್ ಸೈನ್ಸ್ ಚೂಸ್ ಮಾಡ್ಕೊಂಡಿರೋರಿಗೆ ಮಾತ್ರ ಮ್ಯಾಥ್ಸ್ ಸೈನ್ಸ್ ಸೆಕ್ಷನ್ ಇರುತ್ತೆ. ನೀವು ಸೋಷಿಯಲ್ ಚೂಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಸೋಷಿಯಲ್ ಪೇಪರ್ ಇರುತ್ತೆ. ಇನ್ನು ನಿಮಗೆ ಈ ಸೋಷಿಯಲ್ ತೊಗೊಂಡಿರೋರಿಗೆ ಬಿ ಎ, ಬಿ ಕಾಮ್ ಅಥವಾ ಬಿ ಬಿ ಎಮ್ ಈ ಥರ ತೊಗೊಂಡಿರೋರಿಗೆ, ಈಗೆಲ್ಲ ಬಿ ಕಾಮ್ಗೆ ಬಿ ಬಿ ಎಮ್ಗೆ ಬಿ ಎಡ್ ಕಾಂಬಿನೇಷನ್ ಸಿಗೋದು ಕಷ್ಟ. ಅಥವಾ ನೀವು ಎಮ್ ಕಾಮ್ ತೊಗೊಂಡಿದ್ದೀರಾ ಅಂತ ಹೇಳಿದರೆ ಅಂಥವರಿಗೆ ಮ್ಯಾಥ್ಸ್ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಈ B A, M A, M com ಮಾಡಿದವರಿಗೆ ಮ್ಯಾಥ್ಸು ತುಂಬ ಹಿಂದೆನೇ ಟಚ್ ಬಿಟ್ಟೋಗಿರುತ್ತೆ. ಹಾಗಾಗಿ ನೀವು ಮ್ಯಾಥ್ಸ್ ಮತ್ತು ಮ್ಯಾಥ್ಸಿಗೆ ಇ ವಿ ಎಸ್ಸಿಗೆ ಸ್ವಲ್ಪ ಒತ್ತು ಕೊಡಬೇಕಾಗಿರುತ್ತೆ ಪೇಪರ್ ಒನ್ನಲ್ಲಿ. ಆಮೇಲೆ ಇನ್ನೊಂದು ಏನಂತಂದರೆ ಪೇಪರ್ ಒನ್ನಲ್ಲಿ ಇರುವಂತಹ ಮ್ಯಾಥ್ಸ್ ಇ ವಿ ಎಸ್ ತುಂಬ ಸರಳವಾಗಿರುತ್ತೆ, ಅಂತ ಬ್ರಹ್ಮವಿಧಿ ಏನಲ್ಲ. ಒಂದ್ಸತಿ ನೀವು ಗ್ಲ್ಯಾನ್ಸ್ ಮಾಡಿದ್ರೆ ಈಸಿಯಾಗಿ ಅದನ್ನು ಕ್ಲಿಯರ್ ಮಾಡಬಹುದು. ಆದರೆ ಪೇಪರ್ ಟೂಗೆ ಬಂದಾಗ ನಿಮಗೆ ಟೆಂತ್ ಸ್ಟ್ಯಾಂಡರ್ಡ್ ತನಕ ಸಿ ಬಿ ಎಸ್ ಸಿ ಅಥವಾ N C R T, C B S C ಬಿಡಿ, N C R T text books ಏನಿದೆಯೋ ಅದನ್ನು ಕಂಪ್ಲೀಟಾಗಿ ರೆಫರ್ ಮಾಡಿದ್ರೆ ನೀವು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಎಲ್ಲವೂ ಸೇಮ್ ಸಿಲೆಬಸ್ ಇರುತ್ತೆ. ಇನ್ನು ಸೋಷಿಯಲ್ಲು ಕೂಡ ನೀವು six to tenth N C R T text ಬುಕ್ಗಳನ್ನು ಓದಬೇಕಾಗತ್ತೆ. ಆದರೆ ಈ ಸೈ ಸೈನ್ಸ್ ಅಲ್ಲದ ಬ್ಯಾಕ್ಗ್ರೌಂಡ್ ಅವರು, ಸೈನ್ಸ್ ಅವ್ರಿಗೆ ಈಸಿ ಇರುತ್ತೆ. ಸೈನ್ಸ್ ಅಲ್ಲದ ಬ್ಯಾಕ್ಗ್ರೌಂಡಿನಿಂದ ಬಂದಿರೋರು B A, M com, M A ಇಂದ ಬಂದಿರೋರಿಗೆ ಮ್ಯಾಥ್ಸ್ ಸ್ವಲ್ಪ ಕಷ್ಟ ಆಗ್ಬೋದು. ದಯವಿಟ್ಟು ಅದೊಂದನ್ನು ನೋಡ್ಕೊಳ್ಳಿ. ನಿಮಗೆ ಕೆ ಟಿ ಇ ಟಿ ಬಗ್ಗೆ ಇನ್ನೂ ಇನ್ನೇನಾದರೂ ವಿಷಯಗಳು ಬೇಕು ಅಥವಾ ಇನ್ ಇನ್ಯಾವುದಾದ್ರೂ ಡೌಟ್ ಇತ್ತು ಅಥವಾ ನಿಮಗೆ ನಾನು ಯಾವ ರೀತಿಯಲ್ಲಿ ಮ್ಯಾಥ್ಸ್ ಪ್ರಶ್ನೆಗಳಿಗೆ ಸಾಲ್ವ್ ಮಾಡಿ ಹೆಲ್ಪ್ ಮಾಡಬಲ್ಲೆ ಅಂತ ಅನಿಸುತ್ತೋ ಅಥವಾ ಒಂದಷ್ಟು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿ ನೀವು ವಿಡಿಯೋ ಅಪ್ಲೋಡ್ ಮಾಡಿ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ. ಯಾಕಂದರೆ ಈ ಏನು ಆರ್ಟ್ಸ್ ಅಥವಾ ಕಾಮರ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋರಿಗೆ ಮ್ಯಾಥ್ಸ್ ಸ್ವಲ್ಪ ಕಷ್ಟ ಇರುತ್ತೆ. ಹಂಗನ್ನೋರು ಒಂದಷ್ಟು ಟ್ಯೂಟೋರ್ ಟ್ಯುಟೋರಿಯಲ್ಸ್ ಥರ ಅಥವಾ ನಿಮಗೆ ಒಂದಷ್ಟು ಸ್ಟಡಿ ಮೆಟೀರಿಯಲ್ಸ್ ಬೇಕು ಅಥವಾ ಎಕ್ಸ್ಪ್ಲನೇಷನ್ ಬೇಕಂತಂದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮ್ಯಾಥ್ಸ್ ಸಾಲ್ವಿಂಗ್ ಅಥವಾ ಅದನ್ನ ಸಾಲ್ವ್ ಮಾಡುವಂತಹ ಒಂದಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಕಟ್ಟ ಕಡೆಯದಾಗಿ ಒಂದು ನಿಮ್ಮೆಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಏನಂತಂದರೆ, ಯಾವುದಾದ್ರೂ ಒಂದು ವಿಡಿಯೋ ಮಾಡಬೇಕಾದ್ರೆ ನಾವು ಅಷ್ಟೇ ಸುಮ್ಮನೆ ಒಂದು ಫ್ಲೂಕಲ್ಲಿ ಮಾಡಿರೋದಿಲ್ಲ, ಆದರೆ ಹಿನ್ ಒಂದಷ್ಟು ಅಧ್ಯಯನನಾದರೂ ಮಾಡಿರ್ತೀವಿ, ಇದು ಸರಿನೋ ಇದು ತಪ್ಪು ಅಂತ.
ಮಾತಾಡಬೇಕಾದ್ರೆ ಫ್ಲೋನಲ್ಲಿ ಏನೋ ಒಂದು ಮಿಸ್ ಆಗಿರಬಹುದು ಅಥವಾ ಏನೋ ಒಂದು ಗೊತ್ತಿಲ್ಲದೆ ತಪ್ಪುಗಳಾಗಿರುತ್ತೆ. ಅದನ್ನು ಹೇಳೋಕ್ಕೂ ಅಥವಾ ಕನ್ವೆ ಮಾಡೋಕ್ಕೂ ಒಂದು ರೀತಿ ಇರುತ್ತೆ. ಅದನ್ನು ದಯಮಾಡಿ ಸಭ್ಯಸ್ಥರ ಥರ ಕಮೆಂಟ್ ಮಾಡಿ. ದಯಮಾ ಅಂದರೆ ಇಷ್ಟೆಲ್ಲ ಮಾಡಿನೂ ಕೂಡ ಏನೂ ಪ್ರಯೋಜನ ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ. ನೀವು ಮಾಡುವಂಥ ಒಂದು ಸಣ್ಣ ಕಮೆಂಟು ನಮ್ಮ ಮೂಡನ್ನೇ ಹಾಳು ಮಾಡಿಬಿಡ್ಬೋದು ಅಥವಾ ನಮ್ಮನ್ನು ಡಿಮೋಟಿವೇಟ್ ಮಾಡಿಬಿಡ್ಬೋದು. ದಯವಿಟ್ಟು ನನಗೆ ಅಂತಲ್ಲ, ಇದು ಈ ಈ ಥರ ಡಿಮೋಟಿವೇಟ್ ಮಾಡೋದನ್ನು ಯಾರಿಗೂ ಮಾಡಬೇಡಿ ದಯಮಾಡಿ. ನಿಮ್ದು ಯಾವುದೇ ಪ್ರಶ್ನೆಗಳಿದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. Thank you.